ರೈತನಿಂದ ಲಂಚ ಸ್ವೀಕರಿಸುತ್ತಿದ್ದ ಹೆಸ್ಕಾಂ ಗುತ್ತಿಗೆದಾರ ಲೋಕ ಬಲೆಗೆ. ಫಿರ್ಯಾದುದಾರ 30-7-2025ರಂದು ನೀಡಿದ ಫಿರ್ಯಾದಿ ಆಧರಿಸಿ ದಾಳಿ. ಗದಗ ಜಿಲ್ಲೆಯ ಮುಂಡರಗಿ ಹೆಸ್ಕಾಂ ಕಚೇರಿಯಲ್ಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ಕ ಗುತ್ತಿಗೆದಾರ. ಜಂತ್ಲಿ ಶಿರೂರು ಗ್ರಾಮದ ಬಿಕೆ ಗೌರಿ ಎಂಬ ರೈತನಿಂದ ಲಂಚ ಪಡೆಯುತ್ತಿದ್ದಾಗ ಸಿಕ್ಕಿಬಿದ್ದ ಗುತ್ತಿಗೆದಾರ. ಪಂಪ್ಸೆಟ್ RR number ಮಾಡಿಕೊಡಲು 4,000 ರೂಪಾಯಿ ಲಂಚದ ಬೇಡಿಕೆ. ಲಂಚ ಸ್ವೀಕರಿಸುತ್ತಿದ್ದಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಗುತ್ತಿಗೆದಾರ ಸಿದ್ದನಗೌಡ ಪಾಟೀಲ್. ಗುರುವಾರ ಮಧ್ಯಾಹ್ನ 12:20 ಗಂಟೆಗೆ ಮುಂಡರಗಿ ಹೆಸ್ಕಾಂ ಕಚೇರಿಗೆ ಲೋಕಾಯುಕ್ತರಿಂದ ದಾಳಿ ನಡೆಸಲಾಗಿದೆ. ಆರೋಪಿ ಸಿದ್ದನಗೌಡನನ್ನ ವಶಕ್ಕೆ ಪಡೆದು ಲೋಕಾಯುಕ್ತ ಪೊಲೀಸರಿಂದ ವಿಚಾರಣೆ ಮಾಡಲಾಗ್ತಾ ಇದೆ. ರೈತರು ಮೂಲ ಮಾಹಿತಿ ಕೇಳಿದಾಗ ತೊಂದರೆ ನೀಡುತ್ತಿದ್ದ ಅಧಿಕಾರಿಗಳು ಆರೋಪಿಯನ್ನ ಕೋರ್ಟ್ಗೆ ಹಾಜರುಪಡಿಸಲು ಎಲ್ಲ ಸಿದ್ಧತೆ ನಡೀತಾ ಇದೆ. ಹೆಸ್ಕಾಂ ಕಚೇರಿಯಲ್ಲೂ ಕೂಡ ಕಡತ ಪರಿಶೀಲನೆ ನಡೆಸಿರುವ ಲೋಕಾಯುಕ್ತ ಅಧಿಕಾರಿಗಳು. ಲೋಕಾಯುಕ್ತ ಡಿವೈಎಸ್ಪಿ ವಿಜಯ್ ಬಿರಾದಾರ್ ಅವರ ನೇತೃತ್ವದಲ್ಲಿ ಈ ದಾಳಿ ನಡೆಸಲಾಗಿದೆ. ವರದಿ ಮರಿಯಜ್ಜ ಎಂಎಚ್, Rashtra Kranti News, ಮುಂಡರಗಿ.
ಒಂದು ನಿಮಿಷ ಯಾವ ಯಾವ್ದಲ್ಲ ಮತ್ತೆ ಅವರ ತೋರಿಸ್ತಂಗ.
ಅದು ಒಂದು ಕೈ ಮಾಡಿದ್ರೆ ಮುಗೀತು, ಇಬ್ರು ಫೋಟೋ ತಗೊಂಡ್ರೆ ನಡೀತದೆ.